ಅಣ್ಣ welcome back ಹೇಳು.
Welcome back to Madhugowda YouTube channel. ಎಲ್ಲರೂ ಹೇಗಿದ್ದೀರಾ?
ಹಾಂ
ಖುಷಿಯಾಗಿದ್ದೀರಾ? ನಗ್ನಗ್ತಾ ಇರಿ, ಆರಾಮಾಗಿರಿ.
ಹಾಂ ಹಾಂ.
ಇವತ್ತು ಅವಳ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಅವಳಿಗೆ ತುಂಬ ಟೈಫಾಯ್ಡ್ ಆಗಿದೆ, ಜ್ವರ ಬಂದಿದೆ.
ಏನಿಲ್ಲ ಗೈಸ್, ನಾನು ಆರಾಮಾಗೇ ಇದ್ದೀನಿ.
ಜ್ವರ ಬರೋದ ಕಾರಣದಿಂದ ಅವಳು ಮಾತಾಡೋಕ್ಕೆ ತುಂಬ ಸಂಕಟ ಪಡ್ತಾವಳೆ.
ಹಾಂ
ಅದಕ್ಕೋಸ್ಕರ ನಾನೇ ಕ್ಯಾರಿ ಮಾಡ್ತೀನಿ ಇನ್ನು ಯೂಟ್ಯೂಬ್ ಚಾನಲ್ನ ಅಂದ್ಬಿಟ್ಟು welcome back to Madhugowda YouTube channel.
ದೇವ್ರೇ. ಹಾಂ ಆಯ್ತಣ್ಣ, ಈ ವ್ಲಾಗ್ ನೀನೇ ಮಾಡು.
ಹೌದಾ?
ಮಾಡ್ತೀಯಾ?
ಹಾಂ, ಮಾಡ್ತೀನಿ.
ನೀನೇ ಮಾಡ್ಬೇಕು ಈ ವ್ಲಾಗ್ನ.
ಏನು ನಾನು ಎಲ್ಲ ರೊಟೀನ್ ಮಾಡ್ಕೊಬಿಟ್ಟಿದ್ದೀನಿ.
ಸರಿ ಆಯಿತು, ಓಕೆ ಓಕೆ ಗೈಸ್, ಈ ಒಂದು ವ್ಲಾಗ್ನ ನಾನು ನಮ್ಮ ಅಣ್ಣಂಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಈ ಥರದ.
ಇವತ್ತು ಅಣ್ಣ ವ್ಲಾಗ್ ಮಾಡ್ತಾನೆ, ಹೇಗಿದೆ ಹೇಗಿರುತ್ತೆ ನೋಡೋಣ ಈ ಒಂದು ವ್ಲಾಗ್.
Let's see.
ಅಲ್ಲಿ ಮಂಡ್ಯಕ್ಕೆ ಹೋದಾಗೆಲ್ಲ ನೀನೇ ಎಲ್ಲಾದ್ರೂ ಮಾತಾಡ್ಸಿ, ನೀನೇ ವ್ಲಾಗ್ ಮಾಡ್ಬೇಕು.
ಖಂಡಿತ. ಅಯ್ಯೋ, ಅದೇನು ದೊಡ್ಡ ಕಷ್ಟಕರ ಸಂಗತಿನಾ? ಖಂಡಿತ ಮಾಡೇ ಮಾಡ್ತೀನಿ, ನಾನೇ ಮಾಡೋದು.
ಓಕೆ ಗೈಸ್, ಆಯಿತು, ಇವಾಗ ಟೈಮ್ ಆಗೋಗಿದೆ, ರೆಡಿ ಆಗಬೇಕು, ರೆಡಿಯಾಗಿ ಹೊರಡಬೇಕು.
ಓಕೆ,
ಆ್ಯಂಡ್
ಇವಳನ್ನ ಇವತ್ತು ಸೈಡ್ ವಿಂಗ್ಸಲ್ಲಿ ನಿಂತೀನಿ, ನಾನು ಮೇಜರ್ ರೋಲ್ ಬರ್ತೀನಿ.
ಓಕೆ ಡನ್, ಆಯಿತು. ಓಕೆ ಹಾಂ,
ಸೊ ಗಾಯ್ಸ್, ಈಗ ಮೇಡಮ್ ಅವರು ರೆಡಿ ಆಗ್ಬಿಟ್ಟು ಈಗ ಈಚೆ ಕಡೆ ಬಂದಿದ್ದಾರೆ.
ಬ್ಲರ್ ಬ್ಲರ್ ಆಗಿದೆ.
ಮೇಡಮ್ ಅವರು ರೆಡಿ ಆಗ್ಬಿಟ್ಟು ಈಚೆ ಕಡೆ ಬಂದಿದ್ದಾರೆ. ಹೆಂಗ್ ಕಾಣಿಸ್ತಾ ಇದಾರೆ ಅಂತ ನೋಡಿ.
ಇನ್ನೂ ನಾನು ಫುಲ್ ರೆಡಿ ಆಗಿಲ್ಲ, ಇಷ್ಟೇ ಸಿಂಪಲ್ ಆಗಿ ಲೈಟಾಗಿ ಇನ್ನೊಂದು ಲಿಪ್ಸ್ಟಿಕ್ ಹಾಕೊಂಡ್ರೆ ಮುಗೀತು, ತಲೆ ಬಾಚ್ಬೇಕು ಅಷ್ಟೇ.
ಹೌದಾ?
ಎಸ್, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹೌದಾ? ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಇವತ್ತು ಫುಲ್ ಮಿಂಚ್ತಾ ಇದ್ದಾರೆ. ಫೇರ್ ಇರೋರಿಗೆ ಯಾವತ್ತು ಬ್ಲ್ಯಾಕ್ ಹಾಕೊಂಡ್ರೆ ತುಂಬ ಖುಷಿ, ತುಂಬ ಚೆನ್ನಾಗಿ.
ಖುಷಿ.
ಅಯ್ಯೋ, ಫಸ್ಟ್ ಟೈಮ್ ಬ್ಲಾಗ್ ಏನೇನೋ ಮಾತಾಡಬೇಕು, ಇದೆಲ್ಲ ಎಡಿಟ್ ಮಾಡಿಸ್ತೀನಿ.
It's okay, ಏನಿಲ್ಲ, it's okay, ಪರವಾಗಿಲ್ಲ, ನಮ್ಮ ಜನ ಒಪ್ಕೋತಾರೆ.
ಹೌದಾ? ಟೀ ಕುಡಿತಾ ಇದ್ದಾರೆ.
ಓಕೆ
ಹೊರಡ್ಬೇಕು, ಮಳೆ ಬೇರೆ ಬರುವಂಗಾಗಿದೆ, ಲೇಟ್ ಮಾಡ್ತಾ ಇದ್ದಾರೆ.
ಎಸ್, ಹೊರಡೋಣ ಹೊರಡೋಣ.
ನಮ್ಮ ಜಗನ್ಮಾತೆಯವ್ರು ಹೆಂಗ್ ರೆಡಿ ಆಗಿದ್ದಾರೆ ನೋಡಿ.
ಪಳಪಳ.
ಸುಮ್ಮನೆ ಎಲೆ ಮಧು
ಏನಕಪ್ಪ ಇವೆಲ್ಲ golden moments cannot be repeated.
ಟೈಟ್ ಮಾಡ್ಕೊಳಮ್ಮ. ನಿನಗೂ ಹಾಕ್ಲಾ ಹೇಳು, ನಿನಗೂ ಹಾಕ್ಕೊಡ್ತೀನಿ.
ಬೇಡ ಬೇಡ, ನಂದು ಇಟ್ಕೋ ಸಾಕು.
ಒಲೆ ಹಾಕೊಳಕ್ಕಾಗಲ್ಲ ಅಂದ್ಬಿಟ್ಟು ಹಾಕ್ತೀನಿ.
ಹಾಂ, let's go let's go.
ರೆಡಿ? ಚಲೋ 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 ಚಲೋ.
ಬಂದ್ರು ಬಂದ್ರು ಬಂದ್ರು, ಹೀರೋಯಿನ್ ಪ್ರೇಮ ಅವ್ರು ಬಂದ್ರು. ಹೀರೋಯಿನ್ ಹೀರೋಯಿನ್, ಎಷ್ಟೊತ್ತಾಯ್ತು ಮೇಡಮ್ ಬಂದು?
ಅರ್ಧ ಗಂಟೆ ಕಾದಿದ್ದೀನಿ.
ಸಾರಿ ಮೇಡಮ್, ವೆಯ್ಟ್ ಮಾಡಿಸ್ಬಿಟ್ವಿ.
ಸುಳ್ಳು ಹೇಳ್ದೆ ನೀನು ಇದ್ರ ಹತ್ರ ಇದ್ದೀನಿ ಅಂತ ಅಂದ್ಬಿಟ್ಟು.
ಟ್ರಾಫಿಕ್ಕು
Looking like a wow.
ಸುಮ್ಮನಿರೇ, ಈಗಲೇ ಜಾಸ್ತಿ
ಅಕ್ಕ ತಂಗೀರು ಫುಲ್ಲು ಮಿಂಚಿಂಗು. ಓ
ಅಪ್ರೂಪಕ್ಕೆ ನಮ್ಮಮ್ಮ ಫುಲ್ಲು ಮಿಂಚಿಂಗ್.
ಮಧು, ನೀನು ಇದ್ರ ಹತ್ರ ಸುಳ್ಳು ಹೇಳಿ ತಾನೆ?
ಆ ಎಲ್ಲೇಳು?
ಇಲ್ಲ,
ಏ ನಿಜ ಇಲ್ಲ. ಇಲ್ಲಿ ನಿಮ್ಮ ಅಕ್ಕ ಪದ್ಮಾವತಿ ಅಕ್ಕ, ನಿನ್ ಮಗ್ಳಿಗೂ ಫ್ಯಾನ್ಸ್ ಅಕ್ಕ, ಎಲ್ಲಾರು ಪದ್ದುನ್ ತೋರ್ಸಿ ಪದ್ದುನ್ ತೋರ್ಸಿ ಅಂತಾರೆ. ಎಲ್ಲಿ ನಿನ್ ಮಗಳು?
ಇರ್ಬೇಕಪ್ಪ.
ಹೊರಗಡೆ ಅವಳಂತೆ, ಅವಳನ್ನ ಹುಡುಕ್ಬಿಟ್ಟು ತೋರಿಸ್ತೀನಿ ಗಾಯ್ಸ್.
ನೀನೊಂದ್ ಎರಡು ಕೊಟ್ಬಿಡು ಜೊತೆಗೆ.
ಇವಾಗ ಹೇಳು ಹಾಯ್ ಅಂತ.
ಏನಂತ? Hi
hi hi Supri.
hi Hi.
ಅಲ್ಲಿ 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 ಕೂದ್ಲು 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 ತಗ್ದಿರ ಬಿಡು ಸುಪ್ರಿ, ತಗ್ದಿರ ಬಿಡು ಸುಪ್ರಿ.
ಏ ಇಲ್ಲ, ಹಾಗೇನಿಲ್ಲ, ಹಂಗೇನಿಲ್ಲ.
ಹಾ ರೆಡಿ ಮಾಡ್ಕೊ ಮಾಡ್ಕೊ, ಇರ್ಲಿ.
ಹಿಂದೆಗಡೆ ಮಿರರ್ ನೋಡ್ಕೊತಾ ಇದ್ದೆ ಗುರು, ಸಾಕಿದ್ದೇನೆ.
ಗರ್ಲ್ ಫ್ರೆಂಡ್ ಇರೋವಾಗ ಯಾಕೆ ರೆಡಿ ಮಾಡ್ಕೊತಾ ಇದ್ಯಾ?
ಏ ಯಾರು ಇಲ್ಲ ಇನ್ನೂನು.
ಅಯ್ಯೋ ಅಯ್ಯೋ ಅಯ್ಯೋ.
ಇಲ್ಲ ಹಾಕಿಲ್ಲ ಬಿಡಿ ಸರ್. ಇಲ್ಲ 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 ಇಲ್ಲ.
ನಮ್ ಗ್ಯಾಂಗ್ ಎಲ್ಲ ಬಂದಿದ್ದಾರೆ. ನಮ್ಮ ಮದುವೆ ರೆಡಿ ಆಯ್ತೀನಿ.
ಹಾ,
ಇವಳು ಮದುವೆ ಕಂಪ್ಲೀಟ್ ಆಗಿ ರೆಡಿ ಮಾಡ್ತೀವಿ. ಕರ್ಕೋಬೇಕು ನಾವು ಬೆಂಗಳೂರಲ್ಲಿ ಸೆಟ್ಲ್ ಮಾಡ್ತೀವಿ.
ನಮ್ ಕೆಸಪುರ ಬಾಯ್ಸ್ ಎಲ್ಲಿ ಪದ್ದು? ಪದ್ದು ಎಲ್ಲಿ?
ಇಲ್ಲ, ಅವ್ರ ಈಚೆ ಅವರಷ್ಟೇ.
ಏನ್ ಸಂಜೆ ಸಮಾಚಾರ?
ಹೇಳ್ಬೇಕಣಮ್ಮ ಎಲ್ಲ.
ನೀನ್ ಹೈಟಿಗೆ ನಾನು ಹಿಂಗ್ ನೋಡ್ತಾ ಇದ್ದೀನಿ.
ಏ ಕಮ್ಮಿ ಐಟ್ ಇದಾರೆ.
ಏ ನನ್ ಸೀರೆ. ಹಾಯ್ ದೊಡ್ಡಮ್ಮ, ನಮ್ಮ ದೊಡ್ಡಿ ಇವರು, ಇವರ ಅಜ್ಜಿ ಪದ್ದು. ಹಾಯ್ ಮಾಡ ಪದ್ದು, ಎಲ್ಲ ನಿನ್ನ ಕೇಳ್ತ. ಹಾ, ಊಟ ಮಾಡ್ದಾ? ಹಾ, ನೋಡ್ ನಿನ್ ತಮ್ಮ ಅಳ್ತಾನೆ ಇರ್ತಾನೆ ಯಾವಾಗ್ಲೂ. ನೋಡು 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 ನೋಡು. ಓಕೆ ಬಾಯ್, ಊಟ ಮಾಡ್ಕೊ ಬರ್ತೀವಿ. Thank you, bye. ಏನ್ ಮಾವ ಮಿಂಚ್ತಾ ಇದೀರಿ? ಹಾ ಮಾವಾಜಿ, ಓ ಇಲ್ಲೇ ಅವ್ರೆ. ಆಗ್ಲೇ ಅಲ್ಲಿದ್ದವ್ರು ಇಲ್ಲಿಗೆ ಬಂದ್ಬಿಟ್ಟವ್ರಲ್ಲ ಅಣ್ಣ. ಅಲ್ಲಿ ವಿಡಿಯೋ ಅಂದಿದ ತಕ್ಷಣ ಕೂದಲೆಲ್ಲ ಸರಿ ಮಾಡ್ಕೊತಾ ಇದ್ದ. Nandish, doing great job,
20ನೇ ತಾರೀಕು
nice job.
ಹೋಗಿದ್ದೆ ಸ್ಕೂಲ್ 20ನೇ ತಾರೀಕು.
Hi ದೊಡಪ್ಪ. ಈಗ ನೋಡಿ ಮಾತಾಡಲ್ಲ.
ಅಲ್ಲಿ ಸ್ಟೋರಿ ಹೇಳ್ತಾರೆ ಫ್ರೆಂಡ್ಸ್, ನೀನ್ ಹಾಕಿರೋದ
ಹಾ, ಇವಾಗ ನಿಲ್ಸ್ಬಿಡ್ತೆ.
ಅಲ್ಲಿ ಹೈಸ್ಕೂಲ್ದು ಈ 10th fail ಆಗಿರೋರಿಗೆಲ್ಲ
ಜೋರಿಗೆ ಹೇಳ್ ದೊಡಪ್ಪ.
5 ನಿಮಿಷ ದೊಡ್ಡಪ್ಪ ಗೆದ್ದಿಟ್ಬಿಡು.
ನಾನೇನು ಮಾತಾಡಲ್ಲ ಈಗ,
ಹೇಳಿ ದೊಡಪ್ಪ ಬೇಗ, ಒಂದ್ ವರ್ಡ್ ಆನ್ಸರ್ ಅಲ್ಲಿ ಬೇಗ ಹೇಳಿ.
ಏನು ಆನ್ಸರು ಇಲ್ಲ, ಎಲ್ಲ ಆನ್ಸರ್ ಎಲ್ಲ ಮುಗ್ದೋಯ್ತು.
ನಾನೇ ಹೇಳ್ತೀನಿ ಕೊಡಿಲಿ, ದೊಡ್ಡಪ್ಪ ಹೇಳ್ಕೊತಾ ಇರೋದ.
ಹೋಗಲ್ಲಿ ಅವನು ಹೇಳ್ತಾನೆ.
ಹಾ
ಅಳದ್ನ ನೀನು ಗಳ್ಳಂತ ಎಲ್ಲ ವಿಡಿಯೋ ಶೂಟ್ ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ಯಾ? ನಮ್ ದೊಡ್ಡಪ್ಪ ಯಾವತ್ತ ಹಂಗ್ ತೋರ್ಸ್ಕೊಂಡಿರ್ಲಿಲ್ಲ, ಪೋಟ್ರೆ ಆಗಿರ್ಲಿಲ್ಲ.
ಹಾ ಹಾ
ಸ್ಕೂಲ್ ಹತ್ರ ಹೋದ್ರೆಲ್ಲ ಐಕ್ಲೆಲ್ಲ ಆಡ್ಕೊಂಡವಂತ, ಏನ್ ಮೇಷ್ಟ್ರ ನೀವು ಹಿಂಗ ತೀರಿ, ಏನ್ ಮೇಷ್ಟ್ರ ನೀವು ಹಿಂಗ ತೀರಿ.
ಹಾ, ನಮ್ಮ ಮದ್ವೆ ಹೆಣ್ಣು ಬಂದಿದೆ, ಅವ್ರ ಅಕ್ಕನೂ ಇದಾರೆ ಇಲ್ಲೇ.
ಅದೇ ಅಲ್ಲ ಟ್ಯೂಷನ್ ನಡೀತಾ ಇರ್ತಲ್ವಾ, 10th ಮಕ್ಳದ್ದು ಟ್ಯೂಷನ್ ನಡೀತಾ ಇತ್ತಲ್ವಾ? ನೀವು madhugowdaನ ದೊಡ್ಡಪ್ಪನ? ನೀವು madhugowdaನ ದೊಡ್ಡಪ್ಪನ ನೀವು?
ನೋಡಿ ಗಾಯ್ಸ್, ಎಲ್ಲ ಹಂಗ್ ಕೇಳ್ತೀರಾ? ಆಯ್ತು, ನಿಮ್ ಸ್ಕೂಲ್ ಮಕ್ಳಿಗೆಲ್ಲ ಹಾಯ್ ಮಾಡ್ಬಿಡ್ತೀನಿ ದೊಡಪ್ಪ. ಏನು ಕಸ್ತೂರಬ ತಾನೆ?
ಕಸ್ತೂರಬಾ ಸ್ಕೂಲ್
ಕಸ್ತೂರಬ ಸ್ಕೂಲ್ ಮಕ್ಳಿಗೆಲ್ಲ ಹಾಯ್.
ಮದ್ದೂರ್.
ಹಾ, ನೀವು ಹಾಯ್ ಮಾಡಿ. ಹಾ, ಊಟ ಮಾಡಿದ್ರಾ?
ಆಯ್ತು, ನಿಮ್ದಾಯ್ತಾ?
ಅರ್ಪಿತಕ್ಕ, ಅಮೃತಕ್ಕ.
ಯಾವಾಗ? ಈಗ.
ನಾಚಿಕೆ ಆಗೋಯ್ತು ನಮ್ಮ ಭಾವಂಗಿರು, ನಮ್ ದೊಡ್ಡ ಭಾವ. ಕ್ಲಾರಿಟಿ ಕೊಟ್ಬಿಡ್ತೀನಿ. ಇವರ husband, sweet husband, sweet couples. ಅಕ್ಕ ನಿನಗೆ ಇದು ವಾರ ಅಂತ ಅನ್ಸ್ತಲ್ಲ, ನಗ್ ಬಂದೇನು ನನ್ ಗಿಂಟು ಬೇಡ.
ನಿಮ್ಮ ಯಜಮಾನ್ರು ಒಬ್ರು ಈ ಕಡೆ ಬಂದು ಕುತ್ಕೊಬಿಟ್ರೆ ನಾಲ್ಕು ಜನನು ಒಟ್ಟಿಗೆ ತೋರಿಸ್ಬೋದು.
ಬರ್ತಾರೆ ಏನೋ 10 minutes.
ಬಾವಾ, ಆಯ್ತಾ ವಾಕ್?
ಆಯ್ತು, ಊಟ ಆಯ್ತು,
How is the pet clinic going? Pet clinic ನಿಮ್ದು
Clinic good going.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? Good going. ನಮ್ಮ ಭಾವಂದು ಮೈಸೂರಲ್ಲಿ ಪೆಟ್ ಕ್ಲಿನಿಕ್ ಇದೆ ಗಾಯ್ಸ್.
ಮೈಸೂರು ಪೆಟ್ ಕ್ಲಿನಿಕ್ ಅಂತ ಅದ್ರ ಹೆಸರೇನೆ.
ಅದ್ರ ಹೆಸರೇ Mysuru pet clinic.
Vijayanagara water tank,
Vijayanagara
ಹಾಂ ಹಾಂ, ಆಮೇಲೆ
Vijayanagara water tank opposite saloon.
ಇದು ವಿದ್ಯಾವರ್ಧಕ ಕಾಲೇಜ್ ಹತ್ರ ತಾನೇ? ಕರೆಕ್ಟ್. ಅವಾಗ ನಾವು ನಿಶಂದು ಕಾಲೇಜ್ ಅಡ್ಮಿಷನ್ ಮಾಡ್ಸಕ್ ಹೋಗಿದಾಗ ಅಲ್ಲೇ ಇದ್ದಿದ್ದು ನಮ್ಮ ಭಾವಂದು ಇದೆ ಅಂತ ತೋರಿಸಿದ್ದಾರೆ. ಅಲ್ಲಿ ಹೋದಾಗ ನೋಡಿ ಗೈಸ್, ನೋಡಿದ್ರೆ ಕಮೆಂಟ್ ಮಾಡಿ.
ಇವಾಗಲೂ ಅಲ್ಲೇ ಇರೋದು.
ಹಾಂ, ಇವಾಗಲೂ ಅಲ್ಲೇ ಇರೋದು, 7 ವರ್ಷದಿಂದ ಅಲ್ಲೇ ಇರೋದು ಅಲ್ವಾಕ?
ನಂದಿ ಅವರು ಇವತ್ತು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ
ಹಾಂ,
Early morning ತರಕಾರಿ ತಂದಿದ್ದಾರೆ.
ನಿನ್ನೆಯಿಂದನೂ.
ಆಫ್ಟರ್ನೂನ್ ಮಧ್ಯಾಹ್ನ ಒಂದ್ ನಾಲ್ಕೈದು ಮೂವೀಸ್ ನೋಡಿದ್ದಾರೆ.
ನಮಗೋಸ್ಕರ ಮಾಡಿರೋದೇ ಉಂಟಂತೆ ವೀಡಿಯೋದಲ್ಲಿ ತೋರಿಸಿದ್ರೆ. ದೊಡ್ಡಿ ಬಾಯ್ಲೇ ನೋಡು ನೋಡಿ, ಯಾಕೆ ಹಿಂಗೆ ಓಡಾಯ್ತಿರೋದು? Hello guys, good morning. So next day morning. So ಇವತ್ತೇನಂತ ಅಂದರೆ ನಮ್ಮ ಅಕ್ಕ ಮನೆಯಲ್ಲಿ ಚುಂಚನಗಿರಿ ದೇವರನ್ನ ಕರೆಸಿ ದೇವ್ರು ಮಾಡೋ ಅಂಥದ್ದು. ಓ, ಅಣ್ಣ ಅವ್ರು ಎದ್ದು ಬರ್ತಾ ಇದ್ದಾರೆ ಇವತ್ತು ನೋಡಿ. ಅವನಕಿನ್ನ ಬೇಗ ಎದ್ದಿದ್ದೀನಿ ಇವತ್ತು.
ಇಲ್ಲಪ್ಪ, ನನಗೆ ಮಿರಾಕಲ್ ಅನಿಸ್ತಿದೆ. 6 ಗಂಟೆಗೆ ಇದ್ದಿದ್ದಾಳೆ madhugowda ಅವರು. ವಾವ್.
ಸೊ ಇವತ್ತು ಆ ಒಂದು ದಿನ ಆಗಿರುತ್ತೆ, ದೇವರೆಲ್ಲ ಬರುತ್ತೆ ಮನೆಗೆ. ಸೊ ಪ್ರತಿಯೊಬ್ಬರನ್ನ ತೋರಿಸ್ತೀನಿ. And good morning, good morning. And ಇವತ್ತು ಹೆಂಗಿರುತ್ತೆ ಡೇ ನೋಡೋಣ. ಆ್ಯಂಡ್ ಅಷ್ಟೇ ಗೈಸ್. ಗುಡ್ ಮಾರ್ನಿಂಗ್. ಎಷ್ಟು ಗಂಟೆಗೆ ಎದ್ರಿ ನೀವು?
Good morning. 5:30, 5:30.
ಇದು ಇನ್ನು ಅರ್ಧ ಗಂಟೆ ಬೇಗ ಎದ್ಬಿಟ್ಟಿದ್ದೀರಾ. ಸುಮ್ಮನೆ ಇವರು ಆರ್ ಪೀಸ್.
ನಿಮ್ಗೆ ಜವಾಬ್ದಾರಿ ಇಲ್ಲ ಅಂತ ಅರ್ಥ.
ಅಕ್ಕ ಎದೊಳ್ಸಿದ ತಕ್ಷಣ ಎದ್ದಿದ್ದೀನಿ ನಾನು, ಅಲ್ವಾ ಅಕ್ಕ? ಹಾಂ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಬಟ್ಟೆ ನಾವು ಹಳೆ ಬಟ್ಟೆ.
ಏನೇನು ಮಾಡ್ತಿದ್ದೀರಾ ದೊಡ್ಡಮ್ಮ? Good morning.
Good morning.
ಹಾಂ
ವಡೆ ಪಾಯಸ, ವಡೆ ಪಾಯಸ, ರಸಾಯನ, ಕಾಳುಗೊಜ್ಜು ಎಲ್ಲ ಮಾಡ್ತಾ ಇದೀವಿ.
ಹಾಂ ಹಾಂ, good morning. How are you? ಹಾಂ ಹಾಂ, ಓಕೆ.
ಏನಾದ್ರು.
ಹಾಯ್.
ವಿಡಿಯೋ ಮಾಡಬೇಡ ನೀನು, ಯಾಕೋ ಹೋಗ್ತೀನಿ.
ಏಕೆ? ಅಡಿ ಅಡಿ, ಚೆನ್ನಾಗಿ ಅಡಿ ನೀನು.
ಈ ತರ ಹಿಂಸೆ ಕೊಟ್ರೆ ಯಾರು ತಾನೇ ಬದುಕ್ತಾರೆ ಸರ್? ಕ್ಯಾಮ್ರಾಮ್ಯಾನ್ ಸದಪ್ಪನ್ ಮಗನ್ ಜೊತೆ madhugowda ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಹೇಳಿ? ಅವ್ನ್ ಕೂತಿರೋ ಸ್ಟೈಲ್ಗೂ, ಅವ್ನ್ ಹಿಡ್ಕೊಂಡಿರೋ ಮೊಬೈಲ್ಗೂ, ಅವನ್ ಎರಡು ಉದ್ದ ಅಲ್ಗೂ.
ಅಲ್ಗೋ ರ್ಯಾಬಿಟ್ ಅಲ್ಲ.
ಜ್ಯೋತಿಷ್ಯ ಹೇಳೋನೆ, ನೀನು ಮುಂದೆ ದೊಡ್ಡ ಮನ್ಸ ಐತಿ ಅಂತೆ, ಹುಷಾರು. ಯಾರು ಇವನ ಅವನು?
ಸೊ ಇವಾಗ ಟೈಮು ಎಷ್ಟು ಗಂಟೆ ನಂದು?
8:20.
8:20. ನನ್ನ ತಮ್ಮ ಚತುರ್ಥಿ ದಿನ ಹುಟ್ಟಿದ್ದು, ಇವತ್ತು ಕೂಡ ಚತುರ್ಥಿ. ಅಂದರೆ ಅವನು ಹುಟ್ಟಿದಾಗ ಅವತ್ತು ಚತುರ್ಥಿ ಇತ್ತು. ಸೊ ಇವತ್ತು ಚತುರ್ಥಿ. ಶಿಲ್ಪ ಅಕ್ಕ ದೇವಸ್ಥಾನಕ್ಕೆ ಹೋಗೋಣ ಅಂದರೆ, ಸೊ ಇಲ್ಲೇ ಮನೆ ಪಕ್ಕನೇ ದೇವಸ್ಥಾನ. ಇಲ್ಲೇ ನೋಡ್ತಾವನೆ, ಇಲ್ಲೇ ನೋಡ್ತಾವನೆ. ತಿಂಡಿ ಬಂದಿದೆ.
ಎರಡ್ ಕೈ ಹಿಡ್ಕೊಳವ, ಚೆಲ್ಲೋಯ್ತದೆ.
ಸ್ವಲ್ಪ ಸಾಕು ಅಲ್ವಾ? ಸಾಕು ನಂಗೆ.
ಸಾಕು,
ಯಾಕೋ ಹೊಟ್ಟೆ ತುಂಬ ತಿನ್ನು.
ಏ ಸಾಕು.
ತಿನ್ನಲ್ಲ.
ನೀರು ಹಾಕೋ ತಿನ್ನು.
ಅವ್ರ ಕೈಲೇ ಉಗಿಸ್ತೀನಿ ಆಮೇಲೆ. ಇನ್ಮೇಲಿಂದ ಊಟ ಮಾಡಲ್ಲ ನೋಡಿ ಗೈಸ್, 1 ರೂಪಾಯ್ದು ಊಟ ಮಾಡಲ್ಲ.
ಆ ಹಾ
ಬೀಳ್ಸ್ಕೊಂಡ್ ನಿಂತವಳೆ.
ಇದು ಮುಚ್ಚಕ್ಕೆ, ಅದು ಮುಚ್ಚಕ್ಕೆ ಕಡೋ.
ಎಲೆ ಎಲೆ ಸೂಪರ್.
ತಿಮ್ಮವ್ವ ಹಾಯ್ ಮಾಡು.
ಹಾಯ್ ಹಾಯ್. ಈ ಪಾಠ ಏನ್ ನಂದು.
Mixie sound.
ಈಗ ಯವ್ವ ಏನ್ ಮಾಡುದು ಗೊತ್ತೇ? ಈಗ ಎಲ್ಲಾರ್ಗು 2-2 ಸಾವಿರ ಮುಗಿ ಹಾಕ್ಬಿಟ್ಟಿದ್ದೆ. ಎಲ್ಲಾರ ಮಕ್ಳುಗಳಿಗೂ ಒಂದೊಂದು ಉಂಗುರ ಮಾಡಿಸ್ಕೊಟ್ಬಿಡು. ಇನ್ನೇನ್ ಸಾಯ್ತೀಯೋ ಬದುಕ್ತೀಯೋ, ಇನ್ ಎಷ್ಟು ವರ್ಷ ಇದ್ದು ಏನ್ ಮಾಡ್ಬೇಕು?
ನೀವೇ ಮಾಡಿಸ್ಕೊಡು, ಆಸ್ತಿ ಅದೇ ಮನೆಯಾಗ ಮಾರ್ಬಿಟ್ಟು
ನಾಳೆ ಮಾಡ್ಕೊಳ್ಳಿ,
Point to be noted.
ನೀನ್ ಎಲ್ಲಾರ್ಗು ಮಾಡಿಸ್ಬಿಡು.
ಎಲ್ಲ ಎಲ್ಲ ನಮ್ಮ ತಂಗಿಯಂದಿರು ಒಂದು ಮಾಡಿಸ್ಕೊಡು.
ಎಲ್ಲ ತಂಗಿದಿರ್ಗೋ.
ದೇವರಬ್ಬ ಕಂಡ್ಬಿಟ್ಟು ಹಂಗೆ ಚೆನ್ನಾಗಾದ್ರೆ ಮಾಡಿಸ್ಕೊಡುವ.
ಸೊ ಇವತ್ತು ದೇವ್ರ ಪ್ರಸಾದವಾಗಿ ನಾನ್ ವೆಜ್ ಊಟ ಹೇಗಿದೆ ಅಕ್ಕ? ಸೂಪರ್ ಆಗಿದೆ, ಸೂಪರ್ ಡೂಪರ್ ಆಗಿದೆ, ಫ್ಯಾಬುಲಸ್, ಫ್ಯಾಂಟಾಸ್ಟಿಕ್. ತಿಮ್ಮವ್ವ ತಿಮ್ಮವ್ವ ಕೇಳಿಸ್ತಾ ಇಲ್ಲ ನಮ್ಮ ಅವಂಗೆ ಬ್ಯಾಟಿಂಗ್. ಹಾಯ್ ಪೂರ್ಣಿಮಾ. ಗೈಸ್, ಪೂರ್ಣಿಮಂದೊಂದು ಸ್ಟೋರಿ ಇದೆ, ಆಮೇಲೆ ಹೇಳ್ತೀನಿ ರೀ ಏನ್ ಸ್ಟೋರಿ ಅಂತ ನಾನು ಹೇಳ್ತೀನಿ. ಅಜೀಬ್ ಸ್ಟೋರಿ ಅವಳ್ದು.
ಏನು
ನಿನ್ನೆ ಬಾರೆ ನಮ್ಮ ಜೊತೆ ಅಂತ ಹೇಳಿದ್ದೀನಿ. ಇರಿ ಗೈಸ್, ಆಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಬರ್ಲಿಲ್ಲ ನಮ್ ಜೊತೆ.
ಕೇಳಿಸಲ್ಲ ಅದು ಅವ್ರಿಗೆ ಮಾತಾಡ್ತಾ ಇರೋದು. ಹೌದಾ? ಹಂಗಾರೆ ಒಳಗಡೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ.
I am telling something.
ಏನು?
Poornima is so cute yeah. Poornima fans like here. Poornima fans like here. Poornima is so cute. Hills ಅಲ್ಲಿ ಒಳ್ಳೆ ಫುಲ್ ಮಾಸ್ಕ್ ಹಾಕೊಂಡು ಓಡಾಡ್ತಾಳೆ ಈಗ ಬಸ್ಸಲ್ಲಿ ಎಲ್ಲ ಕಡೆ.
ಪಾ ದೇವ್ರೇ, ಎಲ್ಲ ಶ್ರೀಹರಿ ಹಾಯ್ ಮಾಡು. ಏ ಸಾಕ್ ಬಿಡಪ್ಪ. ಇವತ್ತಿಗೆ ನಮ್ಮ ದೊಡ್ಡಪ್ಪನ ಜವಾಬ್ದಾರಿ ಮುಗೀತು, ಇಬ್ರು ಮಕ್ಳದು ಅಲ್ವಾ ದೊಡ್ಡಪ್ಪ?
ಇದುವರೆಗೆ ಕರೆದು ಫಂಕ್ಷನ್ ಮಾಡುವಂಥದ್ದು ಮುಗೀತು.
ಹಾ ಹಾ ಹಾ.
ಇನ್ನೇನಿದ್ರು ಮಧುಗೌಡಂದು ಸರದಿ.
ಇವಾಗ ಇವಳದು ಸ್ಟೋರಿ ಹೇಳ್ತೀನಿ ಗೈಸ್. ಅನ್ಟೋಲ್ಡ್ ಸ್ಟೋರಿ ಏನಂದ್ರೆ, ಇವಾಗ ಟೀ ಮಾಡ್ಕೊಡ್ತಾ ಇದ್ದಾಳೆ ಒಳ್ಳೆ ಹುಡುಗಿ ಥರ.
ಎಲ್ಲ ಇದು ಸಕ್ಕರೆ ನೋಡು ಒಂದ್ಸಲ ಟೇಸ್ಟ್ ನೋಡು.
ಏನು ಆರ್ಗ್ಯಾನಿಕ್ ಅಲ್ಲ.
ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಟೇಸ್ಟ್ ಮಾಡು.
ಸ್ವೀಟ್ ಇದೆಯಾ? ಅದು ಸ್ವೀಟ್ ಇಲ್ಲ ಅಂದ್ರೆ ಶುಗರ್ ಹಾಕ್ತೀನಿ.
ಸ್ವೀಟ್ ಐತೆ ತಾನೇ?
ಐತೆ ಐತೆ.
ಆಯ್ತಾ? ಇದೆ ಹಾಕ್ಲಾ?
ಸ್ವೀಟ್ ಐತೆ, ಕಡಿಮೆ ಸ್ವೀಟು ಅಷ್ಟೇ.
ಓಕೆ ದೊಡ್ಡಪ್ಪ.
ನಿನ್ನೆ ಬಾರೆ ನಮ್ಮ ಜೊತೆ ಎಲ್ಲ ಕಾರಲ್ಲಿ ಆರಾಮಾಗಿ ಸ್ಯಾಟರ್ಡೆ ಹೋಗಿ ಮಂಡೇ ಮಾರ್ನಿಂಗ್ ಬರ್ಬೋದು ಅಂತ ಅಂದರೆ, ಅಕ್ಕ I have to study, I have tuition ಅಕ್ಕ ಅಂತೆಲ್ಲ ದೊಡ್ಡದಾಗಿ ಮೆಸೇಜ್ ಮಾಡಿದ್ಲು. ನಾನು ಸರಿ ಬಿಡಪ್ಪ ಆಯ್ತು ಓದ್ಕೊ ಒಳ್ಳೆ ಹುಡುಗಿ ಅಂದ್ಬಿಟ್ಟು ಬಂದು, ಇವತ್ತು ಸಂಡೇ ನಮ್ಮ ದೊಡ್ಡಮ್ಮ ಫೋನ್ ಮಾಡ್ಬಿಟ್ಟು ಇವತ್ತು ಬಂದಿಲ್ಲ ಅಂದರೆ ನೋಡು ನಿನಗೆ ಅಂತ ಆವಾಜ್ ಹಾಕಿದ್ರು. ಎಲ್ಲಿ ಬೇಜಾರು ಮಾಡ್ಕೋತಾರ ಅಂದ್ಬಿಟ್ಟು ಬಸ್ಸಲ್ಲಿ ಆ ರಶಲ್ಲಿ ಬಂದ್ಲು ಗೈಸ್.
ಬಸ್ಸಲ್ಲಿ ಅಪ್ಪ,
ಆರಾಮಾಗಿ ನಮ್ಮ ಜೊತೆ ಕಾರಲ್ಲಿ ಬರ್ಬೋದಿತ್ತಾ?
ನಾನ್ ದೊಡ್ಡಮ್ಮ ಫೋನ್ ಮಾಡಿದ್ರೆ ಪಕ್ಕ ಬರ್ತಾ ಇರ್ಲಿಲ್ಲ. ದೊಡ್ಡಮ್ಮ ಎಲ್ಲಾರು ಫೋನ್ ಮಾಡಿದ್ರು ಅಂತ ಬಂದಿದ್ದು.
ಆ್ಯಂಡ್ ನಮ್ಮ ಫ್ಯಾಮಿಲಿಲಿ ಪೂರ್ಣಿಮಾ ಅವರು ಟೀ ಮಾಡೋದ್ರಲ್ಲಿ ಫೇಮಸ್.
ನಾನು ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಆಮೇಲೆ ನಿನ್ ಮದ್ವೆಗೆಲ್ಲ ರಜೆ ಹಾಕ್ಬೇಕಲ್ಲಪ್ಪ ಒಂದ್ ವಾರ, ಅದಕ್ಕೆ ಬರ್ತಾ ಇಲ್ಲ.
ಹಾಂ ಹಂಗೆ. ಸೊ ಟೀ ಮಾಡೋದ್ರಲ್ಲಿ ಫೇಮಸ್ ಆಗಿದ್ದಾರೆ, ಹಾಗಾಗಿ ಪ್ರತಿಯೊಬ್ಬರಿಗೂ ಅವರೇ ಟೀ ಮಾಡ್ಕೊಡ್ತಾ ಇದ್ದಾರೆ. Thank you Poornima. ನೋಡಿ ಇವಾಗ ವಿಡಿಯೋ ಮಾಡ್ತಾವ್ರೆ, ಹೇಳಕ್ಕೆ ಮತ್ತೆ ಇದು ಮಾಡ್ದ. ಸ್ಟಾರ್ಟ್ ರೇಕ್ಸ್ ಈಗ ತಂಗಿನ.
ಗೈಸ್ ನೋಡಿ, ಟೀಸ್ ಮಾಡಿದ್ದಾರೆ ಎಲ್ಲರಿಗೂ.
ಇಂಥ ತಂಗಿ ಪಡಿಯೋಕೆ ಪುಣ್ಯ.
ಪ್ರಥಮ ಬಾರಿಗೆ ಒಂದು 12 ಜನ ಇದೀವಿ.
ನಾನ್ ಯಾವಾಗ್ಲೂ ಟೀ ಮಾಡೋದು.
ಹೌದೌದೌದು,
ಹೆಣ್ಣು ಒಪ್ಪಿಗೆ ಅಂತಂದ್ರೆ ಎಲ್ಲ ಕಮೆಂಟ್ ಮಾಡಿ,
ಮಾಡ್ತಾರೆ.
ಹೆಣ್ಣು ಒಪ್ಪಿಗೆ ಕಮೆಂಟ್ ಮಾಡಿ.
ಹೇಗಿದೆ ಊಟ? ತುರುಕ್ತಾವಳೆ, ಆಯ್ತಾ ಇಲ್ಲ, ಒಂಚೂರು ಬಿಡಂಗಿಲ್ಲ ಎಲೆ ಮೇಲೆ. ಇವರೆಲ್ಲ ಕ್ರಿಕೆಟ್ ಪ್ರೆಶ್ ಏನೋ ಪ್ರಿಯರು. ಅಣ್ಣ ಯಾವ್ದು ಗೆಲ್ಲುತ್ತೆ?
ಯಾವ್ದೋ ಒಂದು ಟೀಮ್ ಗೆಲ್ಲುತ್ತೆ.
ಕಳ್ಳ ಸಿಗಾಕೊಳ್ಳಲ್ಲ. ಗೈಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Talkies Nikhil Nisha Vlogs ಹಾಗೂ madhugowda YouTube channel. Take care, bye. Next ವಿಡಿಯೋದಲ್ಲಿ ಸಿಗ್ತೀನಿ.